Ainapur ದಲ್ಲಿ ಪರಮಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಒಂದು ಬೃಹತ್ತಾದ ಸಾಮಾಜಿಕವಾಗಿ ಉಪಯೋಗ ಆಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ಏನಪ್ಪಾ ಅಂದರೆ, ಪರಮಪೂಜ್ಯ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರು ಈಗ ಸಮಾಜದ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಅಂಥ ಒಂದು ಆಚಾರ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ನಾವೆಲ್ಲ ಈಗಾಗಲೇ ಸಂಘಟನೆ ಹಾಗೂ ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ, ಸಾಹಿತ್ಯಿಕ ಇತ್ಯಾದಿ ಕ್ಷೇತ್ರಗಳಲ್ಲಿ ಸಮಾಜದ ಮೇಲೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ನಾವು ಸಂಘಟನೆಯನ್ನ, ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ಈ ಸಮಾವೇಶವನ್ನು ಮಾಡಿದ್ದೇವೆ. ಯಾಕಂದ್ರೆ ಜೈನ ಸಮಾಜ ಇದು ಅಹಿಂಸಾತ್ಮಕವಾದಂಥ ಸಮಾಜ. ಆದರೂ ಕೂಡ ನಮ್ಮ ಮೇಲೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಸಿಡಿದು ಏಳುವಂಥ ಪ್ರಸಂಗ ಇವತ್ತಿನ ದಿವಸ ನಿರ್ಮಾಣ ಆಗಿದೆ. ಯಾಕಂದ್ರೆ ಜಾತಿ ಗಣತಿಯಲ್ಲಿ ನಮ್ಮ ದೇಶದಲ್ಲಿ ಸುಮಾರು ಐವತ್ತು ಲಕ್ಷ ಜನರಿದ್ದರೂ ಕೂಡ ಆರು ಒಂದೂವರೆ ಲಕ್ಷ ಜನರಂತ ಹೇಳ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ನಮ್ಮ ಮೇಲೆ ಒಂದು ನಿರ್ಲಕ್ಷ್ಯ ಭಾವನೆ ಎಲ್ಲ ಸರ್ಕಾರಗಳ ಧೋರಣೆ ನಿರ್ಲಕ್ಷ್ಯ ರೂಪವಾಗಿ ಇರ್ತದೆ. ಯಾಕಂದ್ರೆ ಕನ್ನಡ ಸಾಹಿತ್ಯಕ್ಕೆ ಜೈನ ಸಮಾಜದ ಕೊಡುಗೆ ತುಂಬಾ ಶ್ರೇಷ್ಠವಾಗಿದೆ, ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಜೈನ ಸಮಾಜದ ಕೊಡುಗೆ ಇದೆ. ಯಾಕಂದ್ರೆ ಕನ್ನಡ ಜೈನ ಸಾಹಿತ್ಯ ಅಂದ್ರೆ ಅದು ಜೈನ ಸಾಹಿತ್ಯ. ಎಲ್ಲ ಕವಿಗಳು ಜೈನ ಧರ್ಮದವರೇ ಆಗಿ ಹೋಗಿದ್ದಾರೆ ಇವತ್ತಿನ ದಿವಸ. ಅಂತ ಒಂದು ಉತ್ ಉತ್ ಉತ್ಕೃಷ್ಟವಾದಂಥ ಭವ್ಯ ಇತಿಹಾಸ ಹೊಂದಿರ್ ಹೊಂದಿರತಕ್ಕಂಥ ನಮ್ಮ ಸಮಾಜದ ಮೇಲೆ ಈಗ ನಡೀತಕ್ಕಂಥ ಒಂದು ಈ ಅನ್ಯಾಯವನ್ನು ಪ್ರತಿಭಟಿಸಲಿಕ್ಕೆ ನಾವು Ainapur ದಲ್ಲಿ ಮೂರು ದಿನಗಳ ಕಾರ್ಯಕ್ರಮವನ್ನು ಪರಮಪೂಜ್ಯ ಆಚಾರ್ಯ ಶ್ರೀ ಗುಣಧರನಂದಿ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಮೂರು ದಿವಸದ ಕಾರ್ಯಕ್ರಮದಲ್ಲಿ Ainapur ದಲ್ಲಿ ನಮ್ಮ ಭಗವಾನ್ ಆದಿನಾಥ ತೀರ್ಥಂಕರ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಒಂದು ಸಾವಿರ ವರ್ಷ ಆಯಿತು. ಅದಕ್ಕೆ ಭಗವಾನ್ ಆದಿನಾಥರ ಸಹಸ್ರಾಬ್ದಿ ಪ್ರತಿಷ್ಠಾಪನಾ ಸಹಸ್ರಾಬ್ದಿ ಮಹೋತ್ಸವ ನಾವು ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಇದೇ ಅಲ್ಲದೆ ಜೈನ ಸಮಾಜದ ಮುನಿಕುಲ ಪಿತಾಮಹ ಆಚಾರ್ಯ ಶಾಂತಿಸಾಗರ್ ಮಹಾರಾಜರು ಆಚಾರ್ಯ ಪದಾರೋಹಣವನ್ನು ಮಾಡಿ ಒಂದು ನೂರು ವರ್ಷ ಆಯಿತು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅವರು ಆಚಾರ್ಯ ಪದಾರೋಹಣವನ್ನು ಮಾಡಿದ್ರು. ಅದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಹಾಗೂ ಎಲ್ಲ ಭಟ್ಟಾರಕರ ಸಮ್ಮೇಳನ, ಜೈನ ಸಮಾಜದಲ್ಲಿ ಎಲ್ಲ ಕ್ಷೇತ್ರದ ಸುಮಾರು ಹದಿನೈದು ಹದಿನಾರು ಜನ ಭಟ್ಟಾರಕರ ಒಂದು ಸಮ್ಮೇಳನವನ್ನು ನಾವು ಇಲ್ಲಿ Ainapur ದಲ್ಲಿ ಇಟ್ಟುಕೊಂಡಿದ್ದೇವೆ. ಎಲ್ಲ ಭಟ್ಟಾರಕರ ಸಮಾಜ ಭಟ್ಟಾರಕರ ಒಂದು ಸಾನ್ನಿಧ್ಯದಲ್ಲಿ ಪರಮಪೂಜ್ಯ ಆಚಾರ್ಯ ಶ್ರೀಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಐನಾಪುರದಲ್ಲಿ ಎಂಟನೇ ತಾರೀಕು I R June ಆರು ಏಳು ಎಂಟು ಮೂರು ದಿವಸಗಳ ಪರ್ಯಂತ ಹಾಕಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಘನವೆತ್ತ ರಾಜ್ಯಪಾಲರಾದಂಥ ಥಾವರ್ಚಂದ್ ಗೆಹ್ಲೋಟ್ ಅವರು ಆಗಮಿಸುವವರಿದ್ದಾರೆ. ಅವ್ರ ಮುಖಾಂತರ ನಾವು ಸಮಾಜದ ಒಂದು ಕೊರಳಿಗಿನ ಮನವಿಯನ್ನ ರಾಜ್ಯಪಾಲರ ಮುಖಾಂತರ ನಾವು ಸರ್ಕಾರಕ್ಕೆ ಸಲ್ಲಿಸುವ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಎಷ್ಟು ಜನ ಸೇರೋ ನಿರೀಕ್ಷೆ?
ಸುಮಾರು ಐ ಒಂದು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಜನ ಸೇರುವ ಒಂದು ಅಂದಾಜಿದೆ. ಎಲ್ಲರಿಗೆ ನಾವು ಊಟ ಉಪಚಾರ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಆ ಕಾರ್ಯಕ್ರಮ ಈಗಾಗಲೇ ತಯಾರಿ ಪೂರ್ಣ ಹಂತದಲ್ಲಿ, ಕೊನೆ ಹಂತದಲ್ಲಿ ನಡೀತಾ ಇದೆ. ಪರಮ ಪೂಜ್ಯ ಮಹಾರಾಜರು, ಆಚಾರ್ಯ ಶ್ರೀಯವರು ಎಲ್ಲ ಕಾರ್ಯಕ್ರಮಕ್ಕೆ ಒಳ್ಳೆಯ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈ ಇದರ ಕಾರ್ಯಕ್ರಮದ ಒಂದು ಹೊಣೆಯನ್ನ Ainapur ಜೈನ ಸಮಾಜದವರು ನಾವೆಲ್ಲ ಹೊತ್ತಿದ್ದೇವೆ. ಅದೇ ಪ್ರಕಾರ ಅತ್ ಸುತ್ತಮುತ್ತಲಿನ ಎಲ್ಲ ಸಮಾಜ ಜನರ ಸಹಕಾರ ಕೂಡ ನಮಗಿದೆ. ಎಲ್ಲರ ಸಹಕಾರದೊಂದಿಗೆ ಇದೊಂದು ಬೃಹತ್ ಸಮಾರಂಭವನ್ನು ನಾವು ಆಯೋಜನೆ ಮಾಡಿದ್ದೇವೆ.
ಏನು ಹೇಳ್ತೀರಿ ಜೈನ ಸಮಾಜದ ಜನರಿಗೆ ಈ ಮೂಲಕ, ಮಾಧ್ಯಮದ?
ಈ ಮೂಲಕ ಮಾಧ್ಯಮದ ಮೂಲಕ ಎಲ್ಲ ಸಮಾಜ ಬಾಂಧವರಿಗೆ ನಾವು ತಿಳಿಸುವುದಂದ್ರೆ, ಸಂಘಟನೆಯಲ್ಲಿ ಬಲ ಇದೆ, ಸಂಘಟನೆಯಲ್ಲಿ ಶಕ್ತಿ ಇದೆ. ನಾವು ಸಂಘಟನಾತ್ಮಕವಾಗಿ ಹೋರಾಟ ಮಾಡಿದರೆ ನಮಗೆ ಸರ್ಕಾರದಿಂದ ಸಿಗಬೇಕಾದ ನ್ಯಾಯ ಸಿಗ್ತದೆ ಅಂತಕ್ಕಂಥ ಒಂದು ವಿಶ್ವಾಸ ನಮಗೆ ಇದೆ. ಯಾಕಂದ್ರೆ ಜೈನ ಸಮಾಜ ಕೇವಲ ಶ್ರೀಮಂತ ಸಮಾಜ ಅಂತಕ್ಕಂಥ ಒಂದು ತಪ್ಪು ಕಲ್ಪನೆ ಎಲ್ಲರಲ್ಲಿ ಇದೆ. ಆ ತಪ್ಪು ಕಲ್ಪನೆಯನ್ನು ನಾವು ಮೊದಲು ಹೊಡೆದೋಡಿಸಬೇಕಾಗಿದೆ. ನಮ್ಮ ಸಮಾಜದಲ್ಲಿ ಅತ್ಯಂತ ಅತ್ಯಂತ ಕಡು ಬಡವರು ಕೂಡ ಇವತ್ತು ದಿವಸ ಇದ್ದಾರೆ. ಅವರು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಇವರೆಲ್ಲರ ಒಂದು ಪ್ರಾತಿನಿಧಿಕವಾಗಿ ಈ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಶಕ್ತಿಯನ್ನ ಸರ್ಕಾರಕ್ಕೆ, ದೇಶಕ್ಕೆ ತೋರಿಸುವಂತ ಒಂದು ಪ್ರಯತ್ನವನ್ನ ಪರಮಪೂಜ್ಯ ಆಚಾರ್ಯ ಶ್ರೀಯವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೇವೆ.